ಇವತ್ತು ಬೆಳಗ್ಗೆ ಬೇಗನೆ ಹೊಂಟೀನಿ, ದಿನ ಸ್ವಲ್ಪ ಲೇಟಾಗಿ ಹೋಗ್ತಿದ್ದೆ. ಈಗ ಟೈಮ್ ಬಂದು 6:30 ರೀ. ಬೆಳಗ್ಗೆ 6 ಗಂಟೆಗೆ ಕಾಲ್ ಮಾಡಿದರು ಜಲ್ದಿ ಬರ್ರಿ ಅಂತೇಳಿ. ಅದಕ್ಕೆ ಎದ್ದು ಫ್ರೆಶ್ ಆಗಿ ಸೀದಾ ಗಾಡಿ ತೊಗೊಂಡು ಹೊಂಟ್ಬಿಟ್ಟಿನಿ ರೀ ನಾನು. ಬಂದು ಸೀದಾ ನಿಂತ್ಕೊಂಡಿವಿ, 4 ಗಾಡಿನೂ ನಮ್ಮ ಬಂದು ನಿಂತ್ಕೊಂಡವು. ಪರಶುವಣ್ಣ, ನಾನು, ನಮ್ಮ ತಮ್ಮ ಎಲ್ಲರೂ ಕೂಡಿ. ಫಸ್ಟ್ ತಮ್ಮನ ಗಾಡಿಗೆ ಬಾಂಡೆ ಬಾಕ್ಸ್ ಏನು ಕಾಣಾಗುತ್ತಾವು ತಮ್ಮನ ಗಾಡಿಗೆ ಅಂತ ತಿಳ್ಕೊಂಡಿದ್ವಿ, ಬಟ್ ನನ್ನ ಗಾಡಿಗೆ ಬಂದು ರಿಟರ್ನ್ ಇದು ಎರಡು ಹಾಕಿದ್ದಕ್ಕೆ ಗಾಡಿ ಎಷ್ಟು ತುಂಬೈತಂತ ಆಮೇಲೆ ನಿಮ್ಗೆ ತೋರಿಸ್ತೀನಿ ನಾನು. ಬೆಳಗ್ಗೆ ಬೇಗ ಹೋದ್ರೆ ಮತ್ತೆ ಅಲ್ಲಿ ಗಾಡಿ ಬಂದಿದ್ದ ಲೇಟಾಗಿ ಬಂತು, ಅದಕ್ಕೆ ಬೇಗ ಬೇಗ ಅನ್ಲೋಡ್ ಮಾಡಾಕತ್ತೀವಿ. ನನ್ನ ಗಾಡಿ ನೋಡ್ರಿ ಲೋಡ್ ಮಾಡೀನಿ, ಏನೆರಡು ಬಾಂಡೆ ಸಾಮಾನದ ಬಾಕ್ಸ್ ಹಾಕಿನ ಚೀಲಾವು, ಗಾಡಿ ಅರ್ಧ ಗಾಡಿ ಅಲ್ಲೇ ತುಂಬಿಟ್ಟೈತೆ ನಂದು. ಇವತ್ತು ಬಸವಣ್ಣವ್ರ ಲಕ್, ಎಂಬ ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿ ಬಂದಾರೋ ಗೊತ್ತಿಲ್ಲ, ಬರೀ ತಾಡ್ಪಲ್, ಹೊಸ ತಾಡ್ಪಲ್, ಈ ಬ್ಲ್ಯಾಕ್ ಕಲರ್ ಏನು ಕಾಣಾಗುತ್ತವು, ಒಂದು 60-70 ತಾಡ್ಪಲ್ ಚೀಲಾವು ಅದೇ ಲೋಡ್ ಮಾಡಾಕತ್ತೀವಿ ಬಸವಣ್ಣವ್ರ ಗಾಡಿಗೆ. ಹಾಗೆ ನೋಡ್ರಿ ನಾವು ಖುಷಿಯಿಂದ ಇಬ್ಬರು ಪರಶುವಣ್ಣ ಬಸವಣ್ಣ ಅನ್ಲೋಡ್ ಮಾಡಾಕತ್ತೀವಿ ರೀ ಪೈಪು. ಅನ್ಲೋಡ್ ಮಾಡಿ ನೋಡ್ರಿ ನನ್ನ ಗಾಡಿ ಏನಿಲ್ಲ, ಬರೀ ಅದೊಂದೆರಡು ಬಾಂಡೆ ಸಾಮಾನು ಬಾಕ್ಸ್ ಹಾಕೊಂಡಿದ್ದಕ್ಕೆ ಅರ್ಧ ಗಾಡಿ ತುಂಬಿಟ್ಟೈತೆ. ಎಲ್ಲರದು ಲೋಡ್ ಬಂದೈತೆ, ನಂದು ಅಷ್ಟೇ ಇಲ್ಲ, ಇವತ್ತು ನಮ್ಮ ತಮ್ಮಂದು ಬಂದೈತೆ. ನನ್ನ ಗಾಡಿಗೆ ನೋಡ್ರಿ ಒಂದು 6 ಕ್ಯಾರಿ ಬ್ಯಾಗ್ ಚೀಲ ಒಂದು ಸ್ವಲ್ಪ ಹಾಕೊಂಡು ಸೀದಾ ಅನ್ಲೋಡ್ ಮಾಡೋಕೆ ಹೊಂಟ್ಬಿಟ್ಟೀನಿ ರೀ ಇವತ್ತು ನಾನು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.